ಹಾ, ನಮಸ್ಕಾರ ರೀ ಸೌಕರ್ಯ.
ಹಾ ನಮಸ್ಕಾರ ಸರ್.
ಇದೇನು GEARBOX ಮಾಡೆಲ್ ಟೈಪ್ ಮಾಡಿರಲ್ಲ, ಇದೇ ಎದ್ರದಂದ್ರಿ ಕೂರಿಗೆ?
ಹಾ ಇದು ಟ್ವೆಂಟಿ ಫೋರ್ Deluxe ಮಾಡೆಲ್ ಅಂತ್ರಿ.
ಹ್ಞೂ ರೀ.
ಇದು ಲಾಸ್ಟ್ ಟೈಮ್ ನಾವು ಇದೇ ಧಾರವಾಡ ಕೃಷಿ ಮೇಳದಾಗ ಇದನ್ನ ಬಿಡುಗಡೆ ಮಾಡಿದ್ವಿ ಸರ್.
ಹ್ಞೂ ರೀ. ಹ್ಞೂ ರೀ.
ಅವಾಗ GEARBOX ಡೆಮೋ ತೋರಿಸಿದ್ವಿ. ಈಗ ಅದೇ GEARBOX ಕಾರ್ ರೂಪಕ್ಕೆ ತಂದಿವಿ.
ಹ್ಞೂ ರೀ.
ಇದು ರೈತರಿಗೆ ಭಾಳ ಅನುಕೂಲ ಸರ್ GEARBOX.
ಹ್ಞೂ ರೀ.
ಈ GEARBOX ಏನಂತ ಸರ್, ರೈತರು ಬೀಜ ಹೆಚ್ಚು ಕಮ್ಮಿ ಅಂದ್ರೆ ಅಡು ಹಳುಗ್ ಬಿತ್ತನೆ ಮಾಡಕ್ಕೆ ಒಂದು ಪ್ರತಿಯೊಂದು ರೋಲು ಚೇಂಜ್ ಮಾಡ್ಬೇಕಾಗ್ತಿತ್ರಿ.
ಹ್ಞೂ ರೀ.
ಈ GEARBOX ಕುಂದಿರ್ಸಿದ್ದ ಅವರು ಹೆಚ್ಚಿಗೆ ಬೀಜ ಕಳಿಬೇಕಾದ್ರೆ ಮೂರ್ ಗೇರ್ ಇದೆ ಸರ್ ಇದರಲ್ಲಿ.
ಹ್ಞೂ ರೀ.
ಫಾಸ್ಟ್, ನ್ಯೂಟ್ರಲ್ ಮತ್ತೆ ಸ್ಲೋ ಇದೆ.
ಹ್ಞೂ ರೀ.
ಸ್ಲೋ ಅಂದ್ರೆ ಕಡಿಮೆ ಬೀಜ ಹೋಗುತ್ತೆ, ನ್ಯೂಟ್ರಲ್ ಅಂದ್ರೆ ಟ್ರ್ಯಾಕ್ಟರ್ ರಿಲೇಷನ್ ತಕ್ಕ ಹೋಗ್ತದೆ, ಫಾಸ್ಟ್ ಅಂದ್ರೆ ರೈತ ಹೆಚ್ಚಿಗೆ ಬೀಜ ಕಳಿಬೇಕಂದ್ರೆ ಫಾಸ್ಟ್ ಗೇರ್ ಹಾಕೊಂಡು ಥರ್ಡ್ ಗೇರ್ ಹಾಕೊಂಡು ಕಳಿಬೋದು.
ಹ್ಞೂ ರೀ. ಹ್ಞೂ ರೀ. ಅಂದ್ರೆ ಈಗ ಮುಂಚೆ ಎಲ್ಲ ಹಾಲರ್ಗಳನ್ನ ಚೇಂಜ್ ಮಾಡ್ಕೊಂಡ, ಅಂದ್ರೆ ಅಡುವು ಬೇಕಂತಂದಾಗ ಹಾಲರ್ಗಳನ್ನೆಲ್ಲ ಚೇಂಜ್ ಮಾಡ್ಕೊಂತಿದ್ರೆ, ಅಂದ್ರೆ ಈಗ ಹಾಲರ್ಗಳನ್ನ ಚೇಂಜ್ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ.
ಹಾಂ
ಅಂದ್ರೆ ಇದ್ರ ಒಳಗಡೆನೆ ನೀವು ಗೇರ್ ಹಾಕೊಂಡಂಗ ಅದು ವರ್ಕ್ ಮಾಡ್ತೈತ್ರಿ. ನಿಮ್ಗೆ ಎಷ್ಟು ಅಡುವು ಬೇಕು, ಕಡಿಮೆ ಬೇಕು ಅನ್ನೋದು ಇದ್ರ ಮೇಲೆ ಡಿಪೆಂಡ್ ಬೀಳ್ತೈತ್ರಿ.
ಹಾಂ ಹಾಂ ಸರ್. ಹಾಂ ಆಲರ್ ಏನಂದ್ರಿ ಸರ್, ಬೀಜ ಹೆಚ್ಚು ಕಮ್ಮಿ ಮಾಡ್ಕೊಳೋ ಕಷ್ಟ ಆಲರ್ ಚೇಂಜ್ ಮಾಡಂಗಿಲ್ಲ ಸರ್.
ಹಾ ಹಾ ಅಲ್ಲಲ್ಲ, ಅದು ಬೇರೆ ಬೀಜ ಚೇಂಜ್ ಮಾಡ್ಬೇಕ, ಯಾಕೆ ಹೋಲ್ಸ್ಗಳ ಚೇಂಜಸ್ ಇರ್ತಾವ, ಅಂದ್ರೆ ಕಾಳುಗಳು ಸಣ್ಣ ಇರ್ತಾವ, ದೊಡ್ಡ ಇರ್ತಾವ.
ಬೇರೆ ಬೀಜ ಹಾಕ್ಬೇಕಾದ್ರೆ ಆಲರ್ ಚೇಂಜ್ ಮಾಡ್ಬೇಕು.
ಅದನ್ನ ಏನೀಗ ನಾವು ಬಿತ್ತುವಂತ ಅದು ಏನೈತಲ್ಲ ಕಾಳನ್ನ, ಅದನ್ನ ಹೆಚ್ಚು ಕಡಿಮೆ ಸ್ಲೋ ಸ್ಪೀಡ್ ಮಾಡ್ಕೊಳಕ್ ಗೇರ್ಗಳನ್ನ ಬಳಕೆ ಮಾಡ್ಬೇಕಾಗ.
GEARBOX ಸರ್, ಮೂರ್ GEARBOX ವ್ಯವಸ್ಥೆ ಕೊಟ್ಟಿವಿ ಸರ್.
ಹೌದು.
ಟೋಟಲ್ ನಮ್ಮ ಸಂಸ್ಥೆ ಅಂದ್ರೆ ನಾಲ್ಕು ಮಾದರಿಯ GEARBOX ನಾವು ಇವತ್ತು ಲಾಂಚ್ ಮಾಡಿದೀವಿ ಸರ್ ನಾವು.
ಹೌದು ರೀ.
ಇದ್ರ ಮೂರ್ ಗೇರಿಂದ್ರಿ, ಇನ್ನೊಂದು ಐದು ಗೇರಿಂದಿದೆ, ಅದು ಕೂಡ ಮೂರ್ ಗೇರಿಂದಿದೆ.
ಹ್ಞೂ ರೀ. ಅದು ಕೂಡ ಮೂರು ಗೇರ್ ಅಂದ್ರಿ. ಇದು ಕಾಸ್ಟ್ ಎಷ್ಟು ಸರ್?
ಇದು ಬಂದ್ಬಿಟ್ಟು ಒಂದ್ ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ಇದ್ರ ಕಾಸ್ಟ್ ಇದೆ ಸರ್.
ಹ್ಞೂ ರೀ.
ಇದು ಸಬ್ಸಿಡಿ ಹೋಗ್ಬಿಟ್ಟು ಒಂದ್ ಲಕ್ಷ ಹತ್ತು ಸಾವಿರ ರೂಪಾಯಿ ನಿಮ್ಗೆ ಸಬ್ಸಿಡಿ ಆಗಿ ಸಿಗುತ್ತೆ ಸರ್.
ಒಂದ್ ಲಕ್ಷ ಹತ್ತು ಸಾವಿರ ರೂಪಾಯಿದಾಗ ರೀ. ಸರಿ ಆಯ್ತು. ಈಗ ಇಲ್ಲಿ ಬುಕ್ ಮಾಡೋದ್ರಿಂದ, ಈಗ ಕೃಷಿ ಮೇಳ ಇದ್ದಾಗ ಬುಕ್ ಮಾಡೋದ್ರಿಂದ ಐದು ಸಾವಿರ ಡಿಸ್ಕೌಂಟ್ ಐತೇನ್ರಿ? ಇನ್ನು
ಹಾ, ಈ ಕುರ್ಗಿ ಮ್ಯಾಗ ಕೃಷಿ ಮೇಳದಾಗ ಯಾರು ರೈತರು ಬುಕ್ ಮಾಡ್ತಾರಲ್ರಿ, ನಾಲ್ಕು ದಿವಸ ಹದಿಮೂರನೇ ತಾರೀಕಿನಿಂದ ಹದಿನಾರನೇ ತಾರೀಕು ಮಟ್ಟ ಅವ್ರಿಗೆ ಐದು ಸಾವಿರ ರೂಪಾಯಿ ನಾವು ಡಿಸ್ಕೌಂಟ್ ಇಟ್ಟು.
ಡಿಸ್ಕೌಂಟ್ ಐತ್ರಿ. ಈಗ ರೆಗ್ಯುಲರ್ ಟೈಮ್ನಾಗ ಅಂತೂ ಅದ ಸಬ್ಸಿಡಿದಷ್ಟೇ ಇದೆ ಅನ್ವಯ ಆಗಲ್ಲ.
ರೈತ ರೆಗ್ಯುಲರ್ ಟೈಮ್ನಾಗ ಸಬ್ಸಿಡಿ ಅಷ್ಟೇ ಇರುತ್ತೆ ರೀ. ಆಮೇಲೆ ರೆಗ್ಯುಲರ್ ಕುಡಿಯು ಕೂಡ ನಾವು ಒಂದಿಷ್ಟು ಪಾರ್ಟ್ಸ್ ಅನ್ನ ಒಂದು ಐದಾರು ಸಾವಿರ ರೂಪಾಯಿ ಕಿಮ್ಮತ್ತಿನ ಪಾರ್ಟ್ಸ್ ಅನ್ನ ಇವತ್ತು ನಾವು ರೈತರಿಗೆ ಕೊಡುಗೆ ಹಾಕಿ ಕೊಡ್ತಾ ಇದೀವಿ.
ಮಾಡೆಲ್ ಹೆಸರು ಏನು ಸರ್ ಇದ್ರದ್ದು?
ಇದು ಮಾಡೆಲ್ ಬಂದ್ಬಿಟ್ಟು ಟ್ವೆಂಟಿ ಫೋರ್ Deluxe ಮಾಡೆಲ್ ಅಂತ.
Twenty four Deluxe model ರೀ. ಅಂದ್ರೆ ಇದು ಸ್ಟೈನ್ಲೆಸ್ ಸ್ಟೀಲ್ ಅನ್ರಿ ಮೇಲ್ಗಡೆ ಇರೋದೆಲ್ಲ?
ಹಾ ಸರ್, ಈ ಈ ಫ್ರೇಮ್ ಲಿದ್ದ ಮ್ಯಾಗಿಂದಷ್ಟು ಸ್ಟೇನ್ಲೆಸ್ ಸ್ಟೀಲ್ ರೀ. ಇದು ಬೀಜದ ಬಂತು, ಗೊಬ್ಬರದ ಬಂತು, ಮ್ಯಾಗಿನ್ ಟಾಪ್ ಬಾಕ್ಸ್ ಬಂತು, ಪ್ರತಿಯೊಂದು ಸ್ಟೀಲ್ ರೀ.
ಹಾಂ ಹಾಂ
ಆಮೇಲೆ ಬಂತು ಸರ್ ಈ ಕುರ್ಗಿ ವಿಶೇಷ ಇನ್ನೊಂದಂದ್ರೆ ಇದು ಸ್ಟೀಲಿನ ಮ್ಯಾಗ್ನಿಸ್ ಮ್ಯಾಗ್ನಿಸ್ ವೀಲ್ ರೀ, ಬ್ಯಾಲೆನ್ಸ್ ವೀಲ್.
ಹ್ಞೂ ರೀ.
ಇದು ನಿಮ್ಗೆ ಸೂಸ್ ಮಣ್ಣು ಹೋಗ್ಲಾರ್ದಂಗ ಕ್ಯಾಪ್ ಕೊಟ್ಟಿದ್ದೀವಿ ರೀ.
ಹ್ಞೂ ರೀ.
ಆಮೇಲೆ ಬೇರಿಂಗ್ ಕೇಳಬಾರ್ದಂತ ಆಯಿಲ್ ಸೀಲ್ ವ್ಯವಸ್ಥೆಯನ್ನು ಕೂಡ ಕೊಟ್ಟಿದ್ದೀವಿ ರೀ. ಈ ಟೈಪ್ ಆಯಿಲ್ ಸೀಲ್ ವ್ಯವಸ್ಥೆ ಯಾವ ಕಂಪ್ನಿಯವರು ಮಾಡಿಲ್ರಿ.
ಹಾಂ, ಅಂದ್ರೆ ಹಾಂ ಹಾಂ ಅಂದ್ರೆ ಆಯಿಲಿಂದ ಎಲ್ಲ ಅವಸ್ಥೆ ಅಂದ್ರೆ ಬೇರಿಂಗ್ಗಳು ಜಲ್ದಿ ಹಾಳ ಜಲ್ದಿ ಹಾಳಾಗ್ಲಾರ್ದ ಇರೋದಕ್ಕೆ ಕಾಯ್ಕೊಳತ್ರಿ ಅದು ಆಯಿಲ್ ಸೀಲ್ಗಳು.
ಹಾ Okay sir.
ಸರಿ ಆಯ್ತು ನೋಡಿ ಸರ್.